ಇವತ್ತು ನಾನು KSDL employees union ವತಿಯಿಂದ ಮಾತಾಡ್ತಿದ್ದೀನಿ. ನನ್ನ ಹೆಸರು ಜಿ.ಆರ್. ಶಿವಶಂಕರ್ ಅಂತ. ಇವತ್ತು ಪ್ರಮುಖವಾಗಿ ಏನಂದರೆ, ಇತ್ತೀಚೆಗೆ ಕ್ಯಾಬಿನೆಟ್ನಲ್ಲಿ ಒಂದು ತೀರ್ಮಾನ ಮಾಡಿದ್ದಾರೆ. ಯಾವ ಲಾಭದಾಯಕವಾಗಿದೆ ಕಂಪನಿಗಳು, ಆ ಕಂಪನಿಗಳ ಹಣನ ತೆಗೆದು ಇವತ್ತು ಪವರು ಮತ್ತು ಟ್ರಾನ್ಸ್ಪೋರ್ಟ್ನಲ್ಲಿ ಸಂಸ್ಥೆಗಳಿಗೆ ಕೊಡಬೇಕು ಅಂತ. ಇದ್ರ ಬಗ್ಗೆ ನಾವು ಸಂಪೂರ್ಣವಾಗಿ ವಿರೋಧ ಮಾಡ್ತೀನಿ KSDL employees union. ಯಾಕೆಂತಂದರೆ KSDLನಿಂದ 700 ಕೋಟಿ ತಗೊಳೋದಕ್ಕೆ ಪ್ರಯತ್ನ ಮಾಡಿದ್ದಾರೆ ಸರ್ಕಾರ. ನಮಗೇನು ಅಂತಂದರೆ, ಈಗ ಏನು ಇತ್ತೀಚೆಗೆ ನಮ್ಮದು ಮೈಸೂರು, ಶಿವಮೊಗ್ಗ, ದವಾಸ್ಪೇಟೆ, ಬ್ಯಾಂಗ್ಳೂರಿನಲ್ಲಿ ಇನ್ನೂ ಸಹ ಡೆವಲಪ್ ಮಾಡಿ ಇನ್ನೂ ಒಂದು ಸಾವಿರಾರು ಜನ ಕಾರ್ಮಿಕರಿಗೆ ಕೆಲಸ ಕೊಡೋದಕ್ಕೆ ನಿರುದ್ಯೋಗಿಗಳಿಗೆ ಅವಕಾಶ ಇದೆ. ಅದನ್ನು ಬಿಟ್ಟು ಏಕಾಏಕಿ ಸರ್ಕಾರ ಈ ತೀರ್ಮಾನ ತಗೊಂಡಿರೋದು ನಾವು ವಿರೋಧಿಸ್ತೀವಿ. ಕಾರಣ ಏಕೆಂದರೆ, ಈ ನಷ್ಟದ ಕಂಪ್ನಿಗಳೇನು ಅವ್ರಿಗೆ ನೀವು ಸರ್ಕಾರದಿಂದ ಗ್ರ್ಯಾಂಟ್ ಕೊಟ್ಟ ರೀತಿಯಲ್ಲಿ ನಮ್ಮನ್ನು ತೆಗೆದು ಯಾಕೆ ಕೊಡ್ತೀರಾ? ಅವ್ರಿಗೆ ಬ್ಯಾಂಕ್ನಿಂದ ಕೊಡಿಸಿ, ಬ್ಯಾಂಕ್ನಲ್ಲಿ ಕೊಡಿಸಿ, ಅವ್ರಿಗೆ ಕಂಪ್ಲೀಟ್ ಸರ್ಕಾರ ಗ್ಯಾರಂಟಿ ನಿಲ್ಲಿ. ಅವ್ರು ಅವನೇನಾದರೂ ಸರಿಯಾಗಿ ಉತ್ಪಾದನೆ ಮಾಡಲಿಲ್ಲ ಅಂದರೆ ಅವನ ಮೇಲೆ ಆ್ಯಕ್ಷನ್ ತಗೊಳ್ಳಿ. ಅದು ಬಿಟ್ಬಿಟ್ಟು ನೀವು ಒಂದು ದಾನ ಮಾಡೋದಕ್ಕೆ ಕಂಪ್ಲೀಟ್ ತಗೊಟ್ರೆ, ಈ ಕಡೆ ಈ ಕಂಪನಿಗಳು ಈಗಾಗಲೇ ಕಂಪ್ಲೀಟ್ ಕರ್ನಾಟಕದ ಸಾರ್ವಜನಿಕ ಉದ್ಯಮಗಳು ಬಹುತೇಕ 90% ಸತ್ತೋಗಿವೆ. ಉಳಿದವು ಯಾವ ಉಸಿರಾಡ್ತಾ ಇದ್ರೆ ಅದನ್ನು ಕತ್ತಿಸ್ಬಿಟ್ಟು ಸಾಯಿಸುವಂಥ ಪ್ರಯತ್ನನ ಇವತ್ತು ಸರ್ಕಾರ ಮಾಡಿದ್ರೆ ಆ ಕೆಟ್ಟ ಹೆಸರು ಮಾನ್ಯ ಮುಖ್ಯಮಂತ್ರಿಗಳಿಗೆ ಸಿದ್ದರಾಮಯ್ಯನವ್ರಿಗೆ ಹೋಗ್ತದೆ. ಅದರಿಂದ ಸಿದ್ದರಾಮಯ್ಯನವ್ರು ನನ್ನ ಒತ್ತಾಯ ಏನು ಅಂದರೆ, ಮೈಸೂರಿನಲ್ಲಿ ಶ್ರೀಗಂಧದ ಕಾರ್ಖಾನೆ ಇದೆ, ಅಲ್ಲಿ ಇನ್ನೊಂದು ಉತ್ಪಾದನಾ ಘಟಕ ಮಾಡಿ. ಇವತ್ತು ಮಾರ್ಕೆಟ್ನಲ್ಲಿ ನಮ್ಮ ಡಿಮಾಂಡ್ ಇದೆ, ನಮ್ಮ ಉತ್ಪನ್ನಗಳಿಗೆ ಇಡೀ ಪ್ರಪಂಚದಾದ್ಯಂತ ಡಿಮ್ಯಾಂಡ್ ಆಗಿರೋದ್ರಿಂದ ಅಲ್ಲೊಂದು ಉತ್ಪಾದನಾ ಘಟಕ ಮಾಡಿ ಇನ್ನೂ ಸಾವಿರಾರು ಜನಕ್ಕೆ ಮೈಸೂರಿನಲ್ಲಿ ಕೆಲಸ ಕೊಡಿ. ನೀವು ಮೈಸೂರಿನವರಾಗಿದ್ದೀರಾ, ಆದ್ದರಿಂದ ಮೈಸೂರಿನಲ್ಲಿ ಇದ್ರ ಬಗ್ಗೆಗೆ ಹೆಚ್ಚಿನ ಆಸಕ್ತಿ ಕೊಟ್ಟು ಈ ಫಂಡನ್ನ ಆ ಕಡೆ ಡೈವರ್ಟ್ ಮಾಡಿ ಬಿಲ್ಡಿಂಗ್ ಕಟ್ಟಿ ಅನ್ನೋದ್ರ ಬಗ್ಗೆ ನನ್ನ ಒತ್ತಾಯ.
Okay sir.
ಇದನ್ನು ನೀವೇನಾದರೂ ಮಾರಾಟ ಮಾಡೋದು ಈ ಥರ ಕೊಡೋದಾದರೆ ಅದ್ರ ಬಗ್ಗೆ ಹೋರಾಟ ಮಾಡೋದಕ್ಕೆ ನಾವು ರೆಡಿ ಇದ್ದೇವೆ.
ಅದೇ ಮುಂದಿನ ದಿನಗಳಲ್ಲಿ ಹೋರಾಟ ಮಾಡ್ತೀನಿ ಅಂತ ಹೇಳಿದ್ರಿ, ಯಾವ ಥರ?
ಹೋರಾಟ ಮಾಡ್ತೀವಿ. ಇದ್ರ ಬಗ್ಗೆ ಏನಾದ್ರು 700 ಕೋಟಿ ಖಂಡಿತವಾಗೂ ನಾವು ಕೊಡಲ್ಲ. ಅವ್ರೇನಾದ್ರು ಸರ್ಕಾರ ಏನಾದರೂ ಡಿಮಾಂಡ್ ಮಾಡಿದ್ರೆ ಅಂದರೆ ಅದರ ವಿರುದ್ಧ ಹೋರಾಟ ಮಾಡೋದಕ್ಕೆ ನಾವು ಸಿದ್ಧವಾಗಿದ್ದೇವೆ.
Okay sir.
Okay.